ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕುಡಿಸ್ತೀರಾ, ಕುಡಿಸ್ತಾ ಇದ್ದೀರಾ ಅಂತ ಅಂದ್ರೆ ಎಚ್ಚರ, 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 ದಯವಿಟ್ಟು ಎಚ್ಚರವಾಗಿರಿ. ಇದು ಸಿಕ್ಕಾಪಟ್ಟೆ ಡೇಂಜರು. ಸ್ವಲ್ಪ ಯಾಮಾರಿದ್ರೂ ಎಡವಟ್ಟಾಗೋದು ಗ್ಯಾರಂಟಿ, ಪ್ರಾಣನೂ ಹೋಗ್ಬೋದು, ಹುಷಾರು. ಹೌದು ವೀಕ್ಷಕರೇ, ಕೆಮ್ಮಿನ ಸಿರಪ್ ಸೇವಿಸಿ ಒಟ್ಟು ಹನ್ನೊಂದು ಮಕ್ಕಳು ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹನ್ನೊಂದು ಮಕ್ಕಳು, ಒಬ್ರಲ್ಲ ಇಬ್ರಲ್ಲ, ಕೆಮ್ಮಿನ ಸಿರಪನ್ನ ಸೇವಿಸಿ ಹನ್ನೊಂದು ಮಕ್ಕಳು ಪ್ರಾಣ ಕಳ್ಕೊಂಡಿದ್ದಾರೆ. ಶಾಕ್ ಆಗ್ತಾ ಇದೆಯಲ್ಲ, ಇದು ಸುಳ್ಳು ಸುದ್ದಿ ಅಲ್ಲ, ಸತ್ಯ. ಹೌದು ವೀಕ್ಷಕರೇ, ಕೆಮ್ಮಿನ ಸಿರಪನ್ನ ಕುಡಿದು ಒಟ್ಟು ಹನ್ನೊಂದು ಮಕ್ಕಳು ಜೀವ ಕಳ್ಕೊಂಡಿದ್ದಾರೆ. ಕೆಮ್ಮಿನ ಸಿರಪ್ ಹಾಗಾದ್ರೆ ನಿಜಕ್ಕೂ ಡೇಂಜರಾ? ಯಾವ ಸಿರಪ್ ಕುಡಿದು ಮಕ್ಕಳಿಗೆ ಹೀಗಾಯ್ತು? ನಿಜಕ್ಕೂ ಈ ಕೆಮ್ಮಿನ ಸಿರಪ್ಪೇ ಮಕ್ಕಳ ಜೀವವನ್ನ ತೆಗಿತಾ? ನೋಡೋಣ ಈ ವಿಡಿಯೋದಲ್ಲಿ. ಅಂದಹಾಗೆ ಮಧ್ಯಪ್ರದೇಶದ ಚಿಂದ್ವಾರದಲ್ಲಿ ಒಂಬತ್ತು ಮಕ್ಕಳು, ರಾಜಸ್ಥಾನದಲ್ಲಿ ಇಬ್ಬರು ಪುಟಾಣಿಗಳು ಇಲ್ಲಿವರೆಗೆ ಕೆಮ್ಮಿನ ಸಿರಪ್ನಿಂದ ಪ್ರಾಣ ಕಳ್ಕೊಂಡಿವೆ ಅಂತ ಹೇಳಲಾಗ್ತಾ ಇದೆ. ಮಕ್ಕಳಿಗೆ ಶೀತ ಮತ್ತೆ ಜ್ವರ ಅಂತ ಹೇಳಿ ಪೋಷಕರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು. ವೈದ್ಯರು ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಟ್ಟಿದ್ರಂತೆ. ಮನೆಗೆ ಬಂದು ಸಿರಪ್ ಕುಡಿಸಿದ್ದಾರೆ ಪೋಷಕರು. ನಂತರ ಕೆಲ ಮಕ್ಕಳು ನಿದ್ರೆಗೆ ಜಾರಿದ್ರು, ಕೆಲ ಮಕ್ಕಳು ಪ್ರಜ್ಞೆ ಕಳ್ಕೊಂಡಿದ್ರು. ಮಲಗಿದ ಮಕ್ಕಳು ನಂತರ ಏಳೇ ಇಲ್ಲ. ಮತ್ತೆ ಮಕ್ಕಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ, ಆದ್ರೆ ಏನೂ ಪ್ರಯೋಜನ ಆಗಿಲ್ಲ. ಪುಟಾಣಿ ಮಕ್ಕಳ ಜೀವ ಹೋಗಿದೆ. ಈ ಕೆಮ್ಮಿನ ಸಿರಪ್ ಸೇವಿಸಿದ ಮಕ್ಕಳ ಕಿಡ್ನಿಗಳು ಫೇಲ್ಯೂರ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಒಂದೇ ದಿನದಲ್ಲಿ ಸಿರಪ್ ಕುಡಿದ ಒಂದೇ ದಿನದಲ್ಲಿ ಮಕ್ಕಳ ಕಿಡ್ನಿಗಳು ಫೇಲ್ಯೂರ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಎಲ್ಲ ಮಕ್ಕಳು ಮೂತ್ರಪಿಂಡದ ವೈಫಲ್ಯದಿಂದ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗಿದೆ. ಈ ಸಂಬಂಧ ಆರೋಗ್ಯ ಇಲಾಖೆ ತನಿಖೆಯನ್ನ ಚುರುಕುಗೊಳಿಸಿದ್ರೆ, ಆದ್ರೆ ಈ ಘಟನೆ ಈಗ ಎಲ್ಲರನ್ನೂ ಕೂಡ ಚಿಂತೆ ಮಾಡೋ ಹಾಗೆ ಆಗಿದೆ. ಡಾಕ್ಟ್ರು ಕೊಟ್ಟ ಸಿರಪ್ಪೇ ಮಕ್ಕಳ ಪ್ರಾಣಕ್ಕೆ ಕಂಟಕ ಆಗಿದೆ ಅನ್ನೋದೇ ಶಾಕಿಂಗ್ ಸುದ್ದಿ. ಮಕ್ಕಳು ಕುಡಿದ ಸಿರಪ್ಪೇ ಕಿಡ್ನಿ ವೈಫಲ್ಯಕ್ಕೆ ಕಾರಣ ಆಗಿದೆ ಅಂತ ಹೇಳಿ ಈಗ ಆರೋಗ್ಯ ಅಧಿಕಾರಿಗಳು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಆ ಕೆಮ್ಮಿನ ಸಿರಪ್ ಮಾದರಿಗಳನ್ನ ಈಗ ಲ್ಯಾಬ್ಗೆ ಟೆಸ್ಟ್ಗೆ ಅಂತ ಕಳಿಸಲಾಗಿದೆ. ಇನ್ನು ಕಟಾರಿಯಾ ಫಾರ್ಮಾಸ್ಯೂಟಿಕಲ್ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಸದ್ಯ ಎರಡು ಕೆಮ್ಮಿನ ಸಿರಪ್ಗಳನ್ನ ಬ್ಯಾನ್ ಮಾಡಲಾಗಿದೆ. ಇನ್ನು ಈ ಸಿರಪ್ಗಳನ್ನ ಉಪಯೋಗಿಸಬಾರ್ದು ಅಂತ ಹೇಳಿ ಎಲ್ಲ ಆಸ್ಪತ್ರೆಗಳಿಗೂ ಕೂಡ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಜೊತೆಗೆ ಸಾರ್ವಜನಿಕರಲ್ಲೂ ಕೂಡ ಅರಿವನ್ನ ಮೂಡಿಸಲಾಗ್ತಾ ಇದೆ ಈ ಬಗ್ಗೆ. ವೀಕ್ಷಕರೇ, ಈ ಸುದ್ದಿ ಹೇಳಿ ನಿಮ್ಗೆ ಭಯ ಪಡಿಸೋ ಉದ್ದೇಶ ನಮ್ದಲ್ಲ, ನೀವು ಕೂಡ ಈ ವಿಚಾರವಾಗಿ ಎಚ್ಚರವಾಗಿರಿ ಅಂತ ಹೇಳೋದು ಮಾತ್ರ ನಮ್ಮ ಉದ್ದೇಶ.
ದಯವಿಟ್ಟು ನಿಮ್ಗೆ ನೀವೇ ಯಾವುದೇ ಕಾರಣಕ್ಕೂ ಡಾಕ್ಟರ್ ಆಗೋದಕ್ಕೆ ಹೋಗ್ಬೇಡಿ. ಕೆಲವ್ರು ಏನ್ ಮಾಡ್ತಾರೆ, ಮಕ್ಕಳಿಗೆ ಕೆಮ್ಮು ಜ್ವರ ಅಂತ ಏನಾದ್ರೂ ಇದ್ರೆ ಡೈರೆಕ್ಟ್ ಆಗಿ ಮೆಡಿಕಲ್ ಶಾಪ್ಗೆ ಹೋಗ್ತಾರೆ, ಸಿರಪ್ ತೆಗೆದುಕೊಂಡು ಬಂದು ಕುಡಿಸ್ತಾರೆ. ಇದು ನೀವು ಮಾಡುವಂತಹ ದೊಡ್ಡ ದೊಡ್ಡ ತಪ್ಪು. ಜೀವದ ಜೊತೆ ಚೆಲ್ಲಾಟ ಆಡೋದಕ್ಕೆ ಹೋಗ್ಬೇಡಿ. ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಮೊದಲಿಗೆ ಡಾಕ್ಟರ್ ಹತ್ರ ಹೋಗಿ. ಇನ್ನೊಂದು ವಿಚಾರ ಅಂತ ಅಂದ್ರೆ, ಡಾಕ್ಟರ್ ಎಷ್ಟು ಪ್ರಮಾಣದಲ್ಲಿ ಸಿರಪ್ ಹಾಕೋದಕ್ಕೆ ಹೇಳಿರ್ತಾರೋ ಅಷ್ಟು ಪ್ರಮಾಣದಲ್ಲಿ ಮಾತ್ರ ಮಕ್ಕಳಿಗೆ ಸಿರಪ್ ಅನ್ನ ಕುಡಿಸಿ. ದಯವಿಟ್ಟು ಬೇಗ ಕಡಿಮೆ ಆಗ್ಲಿ ಅಂತ ಜಾಸ್ತಿ ಡೋಸೇಜ್ ಹಾಕುವುದಕ್ಕೆ ಹೋಗ್ಬೇಡಿ. ಇದು ತುಂಬಾ ತುಂಬಾ ಡೇಂಜರು, ಅಂಗಾಂಗ ಡ್ಯಾಮೇಜ್ ಆಗುವಂತಹ ಅಪಾಯ ಇರುತ್ತೆ. ಇನ್ನು ಮೆಡಿಸಿನ್ ಖರೀದಿ ಮಾಡಿದ ತಕ್ಷಣ ಆ ಔಷಧಿಯ ವ್ಯಾಲಿಡಿಟಿ ಚೆಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದರ ಜೊತೆಗೆ ನೀವು ಔಷಧಿಯನ್ನ ಮೆಡಿಸಿನ್ ಖರೀದಿ ಮಾಡುವಾಗ ಅದರ ಕ್ಯೂ ಆರ್ ಕೋಡ್ ಅನ್ನ ಚೆಕ್ ಮಾಡಿ. ನೂರು ರೂಪಾಯಿಗಿಂತ ಹೆಚ್ಚಿನ ಬೆಲೆಯ ಔಷಧಿಗಳ ಬಾಟಲ್ಗಳ ಮೇಲೆ ಕ್ಯೂ ಆರ್ ಕೋಡ್ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಕೋಡ್ ಇಲ್ಲದ ಔಷಧಿಗಳನ್ನ ಖರೀದಿ ಮಾಡಬೇಡಿ. ಕ್ಯೂ ಆರ್ ಕೋಡ್ ಇಲ್ಲದ ಔಷಧಿಗಳು ನಕಲಿಯಾಗಿರಬಹುದು, ಎಚ್ಚರ. ವೀಕ್ಷಕರೇ, ನೆಗ್ಲಿಜೆನ್ಸಿಯಿಂದ ಹನ್ನೊಂದು ಮುಗ್ಧ ಮಕ್ಕಳ ಪ್ರಾಣ ಹೋಗಿದೆ. ಸದ್ಯದಲ್ಲೇ ಲ್ಯಾಬ್ ರಿಪೋರ್ಟ್ ಬರುತ್ತೆ. ಒಂದ್ ವೇಳೆ ಅಧಿಕಾರಿಗಳ ಅನುಮಾನ ನಿಜ ಆದ್ರೆ ಆ ಔಷಧಿ ಕಂಪನಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳೇಬೇಕು. ಮುಗ್ಧ ಜೀವಗಳ ಜೊತೆ ಚೆಲ್ಲಾಟ ಆಡೋ ಇಂಥವರಿಗೆ ಕಠಿಣ ಕಠಿಣಾತಿ ಕಠಿಣ ಶಿಕ್ಷೆ ಆಗ್ಲೇಬೇಕು. ಆದ್ರೆ ನೀವು ಎಚ್ಚರವಾಗಿರಿ, ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ನೆಗ್ಲಿಜೆನ್ಸಿ ಬೇಡ. ವೀಕ್ಷಕರೇ, ಈ ವಿಡಿಯೋ ಇದೆಯಲ್ಲ, ಇದು ಪ್ರತಿ ಒಬ್ರಿಗೂ ಪ್ರತಿ ಒಬ್ರಿಗೂ ಕೂಡ ಶೇರ್ ಆಗ್ಲೇಬೇಕು, ರೀಚ್ ಆಗ್ಲೇಬೇಕು, ಎಲ್ಲರಿಗೂ ಈ ವಿಚಾರ ಗೊತ್ತಾಗ್ಲೇಬೇಕು. ಹೀಗಾಗಿ ಆದಷ್ಟು ಶೇರ್ ಮಾಡಿ. ಇನ್ನು ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.